ನಮಸ್ತೆ ರೈತ ಮಿತ್ರರಿಗೆ. ತುಂಬ ಜನ ನನ್ನ ತಂಬ್ಲೈನ್ ನೋಡೇ ತುಂಬ ಶಾಕ್ ಆಗಿರ್ತೀರ. ಈ ಸುದ್ದಿ ಎಷ್ಟು ಸತ್ಯ ಅಥವಾ ಸುಳ್ಳು ಅಂತ ನಾನು ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ತುಂಬ ಜನ ಮಿಸ್ಲೀಡ್ ಮಾಡ್ತಿದ್ದಾರೆ. ಯಾವ ರೀತಿ ಅಂತಂದರೆ, ನಿಮ್ಮ ಶುಂಠಿ ಚೆನ್ನಾಗಿದ್ದರೆ ಅಥವಾ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದ್ದರೆ ನೀವು ಮಾರಾಟ ಮಾಡಬೇಡಿ, ಬೀಜದ ಶುಂಠಿ 5,000 ಇದೆ, 8,000ಕ್ಕೆ ಬುಕ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ ಕೆಲವೊಬ್ಬರು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆದರೆ ನನಗೆ ತಿಳಿದ ಮಟ್ಟಿಗೆ ಯಾರೂ ಕೂಡ 8,000ಕ್ಕೆ ಬುಕ್ನ ನಮ್ಮ ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಯಾರೂ ಕೂಡ 8,000ಕ್ಕೆ ಬುಕ್ ಮಾಡ್ಕೊಂಡಿಲ್ಲ. ನಿಮ್ಮ ಶುಂಠಿಗೆ ಏನಾದರೂ ರೋಗ ಬಿದ್ದಿದ್ರೆ ದಯವಿಟ್ಟು ಅದನ್ನು ಮಾರಾಟ ಮಾಡಬೇಡಿ, ಯಾರೂ ಕೂಡ ಕಾಯ್ಲಿಕ್ಕೆ ಹೋಗಬೇಡಿ. ನಿಮಗೆ ಪೈರಿಕ್ಯುಲೇರಿಯಾ ರೋಗ ಬಂದಂತಹ ಶುಂಠಿಯನ್ನು ನೀವೇನಾದರೂ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ತುಂಬ ಅಂದರೆ ತುಂಬ ಲಾಸ್ ನೀವು ಮಾಡ್ಕೋತೀರ. ನಾನು ಕೆಲವರದನ್ನ ನೇರವಾಗಿ ನೋಡಿದ್ದೀನಿ. 4ನೇ ತಿಂಗಳು 5ನೇ ತಿಂಗಳಕ್ಕೆ ರೋಗ ಬಿದ್ದಿರುವಂತಹ ಶುಂಠಿಯನ್ನ ಸ್ಟೋರ್ ಮಾಡ್ಕೊಂಡು ಸಂಪೂರ್ಣವಾಗಿ ಲಾಸ್ ಮಾಡ್ಕೊಂಡಿದ್ದಾರೆ. ಹಾಗಾದರೆ ರೋಗ ಬಿದ್ದ ಶುಂಠಿಯನ್ನು ಸ್ಟೋರ್ ಮಾಡಬಾರ್ದಾ ಅಂತ ನೀವೇನಾದ್ರು ಕೇಳಿದರೆ, ನಿಮ್ಮದು 6 ತಿಂಗಳು ದಾಟಿ ಅಥವಾ 7 ತಿಂಗಳ ಹತ್ತತ್ರ ಏನಾದ್ರು ಶುಂಠಿ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿದ್ರೆ ಶುಂಠಿ ಬಲ್ತಿರುತ್ತೆ. ಈಗ ಬಿಸಿಲು ಅಥವಾ ಮಳೆಯ ವಾತಾವರಣಕ್ಕೆ ಅದು ಸ್ವಲ್ಪ ತಡೆಯುವಂತಹ ಶಕ್ತಿ ಬಂದಿರುತ್ತೆ. ಆದರೆ ನಿಮ್ಮ ಶುಂಠಿಗೆ 6 ತಿಂಗಳ ಒಳಗಡೆ, ಅಂದರೆ 4 ತಿಂಗಳು 5ನೇ ತಿಂಗಳಿಗೆ ಏನಾದ್ರು ಪೈರಿಕ್ಯುಲೇರಿಯಾ ಅಟ್ಯಾಕ್ ಆಗಿ ಅಥವಾ ಕೊಳೆ ರೋಗನೋ ಯಾವುದೋ ಬಂದು ನಿಮ್ಮ ಶುಂಠಿ ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿದ್ರೆ ನೀವು ಅದನ್ನು ಹೊಲದಲ್ಲಿಯೇ ಬಿಟ್ಟು ಅದನ್ನು ನೀವು ಕಾಪಾಡ್ಕೊಳ್ಳೋಕ್ಕೆ ಆಗಲ್ಲ. ಮುಂದಿನ ದಿನಗಳಲ್ಲಿ ಯಾವ ರೀತಿ ದರ ಇರುತ್ತೆ ಅಂತ ಯಾರೂ ಕೂಡ ಅಂದಾಜು ಮಾಡೋಕ್ಕಾಗಲ್ಲ. ಅಂದ್ರೆ ಏನು, ಸ್ವಲ್ಪ ಮಟ್ಟಿಗೆ ಒಂದು 100-200 ರೂಪಾಯಿ ಜಾಸ್ತಿ ಆಗುತ್ತೆ ಅಂತ ಹೇಳಿ ಹೇಳ್ಬೋದು. ತುಂಬಾ ಬೆಲೆ ಬರುತ್ತೆ. ಈ ವರ್ಷ ಪೈರಿಕ್ಯುಲೇರಿಯಾ ರೋಗ ಬಂದು ಎಲ್ಲ ಶುಂಠಿ ಡ್ಯಾಮೇಜ್ ಆಗಿದೆ, ಹಾಗಾಗಿ ಯಾರು ಕೂಡ ಮಾರಾಟ ಮಾಡಬೇಡಿ ಅಂತ ಹೇಳ್ತಾ ಯಾವುದನ್ನು ಕೂಡ ಸತ್ಯ ಅಂತಲೂ ಹೇಳಕ್ಕಾಗಲ್ಲ, ಸುಳ್ಳು ಅಂತಲೂ ಹೇಳಕ್ಕಾಗಲ್ಲ. ಉತ್ತಮ ಶುಂಠಿಗೆ ಬೆಲೆ ಇದ್ದೇ ಇರುತ್ತೆ. ನೀವು ಕಳೆದ ಬಾರಿ ಎಲ್ಲ ನೋಡಿದ್ದೀರಾ, 1200, 1000, 1300ಕ್ಕೆಲ್ಲ ಕೊಟ್ಟರು. ಈಗ ಕೊನೆ ಟೈಮು ಇಟ್ಕೊಂಡವರಿಗೆಲ್ಲ 3000ದ ಮೇಲೇ ದರ ಸಿಕ್ಕಿದೆ. ನಿಮ್ಮ ಶುಂಠಿ ತುಂಬ ಚೆನ್ನಾಗಿದ್ದರೆ ನೀವು ಅದನ್ನು ಉತ್ತಮವಾಗಿ ಮಣ್ಣು ಹಾಕಿಸಿ ಹೊಲದಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಎಲ್ಲ ಶುಂಠಿಗೂ ಬೆಲೆ ಬಂದ್ಬಿಡುತ್ತೆ, ನಾನು ಅದನ್ನು ಮಾರಾಟ ಮಾಡಲ್ಲ, ರೋಗ ಇದ್ರೂ ಕೂಡ ನಾವು ಆ ಶುಂಠಿನ ಇಟ್ಕೋಬಹುದು ಅಂತ ಏನಾದ್ರು ನಿಮ್ಮ ಮನಸ್ಸಲ್ಲಿದ್ದರೆ ಸಂಪೂರ್ಣವಾಗಿ ಅದನ್ನು ತೆಗೆದಾಕ್ಬಿಡಿ. ಈ ವರ್ಷ ಬೀಜದ ಶುಂಠಿಗೆ ಉತ್ತಮವಾದ ದರ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನಗಳಿಲ್ಲ. ಅಂದರೆ ತಗೊಳ್ಳೋರು ಕೂಡ ನಮ್ಮದು ಶುಂಠಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನೀವು ಮಣ್ಣು ಹಾಕ್ಸಿ ಇಟ್ಕೊಂಡ್ಬಿಟ್ರೆ ಯಾರು ಕೂಡ ಈ ವರ್ಷ ಅಂತೂ ತಗೊಳ್ಳೋದೇ ಇಲ್ಲ.
ಮೊದಲೇ ನೋಡಿ 6 ತಿಂಗಳು ಅಥವಾ 7 ತಿಂಗಳ ಮೇಲೆ ಶುಂಠಿ ಚೆನ್ನಾಗಿದ್ದರೆ ಮಾತ್ರ ತಗೊಳ್ಳೋ ಅಂತ ಚಾನ್ಸಸ್ ಇದೆ. ನೀಟಾಗಿ ಮೇಂಟೈನ್ ಮಾಡಿ ಚೆನ್ನಾಗಿ ಇಟ್ಕೊಳ್ಳಿ. ನಿಮ್ಮ ಶುಂಠಿ ಏನಾದರೂ ಡ್ಯಾಮೇಜ್ ಇದ್ದರೆ ದಯವಿಟ್ಟು ಮಾರಾಟ ಮಾಡಿ. ಸದ್ಯದಲ್ಲೂ ಕೂಡ ಉತ್ತಮವಾದ ದರ ಇದೆ. ಹೊಸ ಶುಂಠಿಯ ಬೆಲೆ 1500ರಿಂದ 1850ರವರೆಗೂ ಬೆಲೆ ಇದೆ. ನಿಮ್ಮ ಶುಂಠಿಯ ಮೇಲೆ ನೀವು ಡಿಪೆಂಡ್ ಮಾಡ್ಕೊಳ್ಳಿ, ಯಾರ ಮೇಲೂ ಕೂಡ ಡಿಪೆಂಡ್ ಆಗಬೇಡಿ. ನಮ್ಮ ಶುಂಠಿಯನ್ನು ಜಾಸ್ತಿ ದಿನ ಆಗಲ್ಲ ಅಂತ ಏನಾದ್ರು ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಸೇಲ್ ಮಾಡಿ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಬೇರೆ ರೈತರಿಗೂ ಕೂಡ ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.